ನೋಡ್ಲತ್ತ ನೀನು ಅದೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ಆ ನನ್ನ ಮಗ ನನ್ನ ಮೇಲೆ ಕೆಕ್ಕಿಸ್ತಾನೆ, ನಮ್ಮ ವಿಶ್ವಾಸ ಇಲ್ಲಿಗೆ ರದ್ದು. ಅವ್ರಿಗೆ ಎರಡು ಎರಡು ನೆಲಗೆ ಇದೆ, ನನಗೆಲ್ಲ ಚೆನ್ನಾಗಿ ಅರ್ಥ ಆಗೋಯ್ತು, ಹೆಂಗ್ ಬೇಕಾದ್ರೂ ಟರ್ನ್ ಆಗ್ತಾರೆ. ಬನ್ರಿ ದೇವಸ್ಥಾನ ಹತ್ರಕ್ಕೆ, ಕರ್ಪೂರ ತಗೋತೀನಿ ಹಚ್ಚನ, ಯಾರು ತಿಂದಾರೋ ಅವ್ರು ಬರ್ತಾರೆ ಈಚೆಗೆ. ಹೀಗೆ ಕಾಲ ಕಳೀತಿದ್ದಂಗೆ ಕಾಲ ಕಳೀತಿದ್ದಂತೆ ಫೋನ್ ಕರೆ ಬಂತು, ಇದೇ ಮಾಜಿ ಅಧ್ಯಕ್ಷರು. ಹಾಂ ಹೇಳೋಣ, ಅವ್ ನನ್ನ ಮಗನಿಗೆ ಎಷ್ಟು ಹೊಟ್ಟೆ ಉರಿ ಗೊತ್ತಾ? ಆಗ ಅವರು ಕೃಷಿ ಪತ್ತಿನ ಅಂದರೆ ಸೊಸೈಟಿಲಿ ಅಧ್ಯಕ್ಷ ಆಗಿದ್ದರು, ಬ್ರೆಡ್ ಮಂಜಣ್ಣ ಅಧ್ಯಕ್ಷ ಆಗಿದ್ದರು.
ಬ್ರೆಡ್ ಮಂಜಣ್ಣ.
ಅದಕ್ಕಿಂದೆ ಇವರಾಗಿದ್ದರು, ನಮ್ಮ ಕೆಂಪಣ್ಣಿಗೆ ಆಗಿತ್ತು. ನಾನು ಸೊಸೈಟಿಲಿ ಅಧ್ಯಕ್ಷ ಆಗಿದ್ದೆ, ತಾವರೆಕೆರೆ ಗ್ರಾಮ ಪಂಚಾಯತಿಲಿ ಅಧ್ಯಕ್ಷ ಆಗಿದ್ದೆ. ಈಗ ಸೊಸೈಟಿಲಿ ಅವ್ರು ಅಧ್ಯಕ್ಷ ಆಗಿದ್ದಾರೆ. ನನ್ನ ಮೇಲೆ ಹಠಕ್ಕೆ ಸೊಸೈಟಿಲಿ ಅಧ್ಯಕ್ಷ ಆಗಬೇಕು, ಪಂಚಾಯತಿಲಿ ಅಧ್ಯಕ್ಷ ಆಗಬೇಕು, ಹೆಸರು ಬಿಡಬೇಕು ಅಂತ ಊರವರೆಲ್ಲ ಹೇಳ್ಕೊಂಬತ್ತವ್ರೆ. ನೋಡ್ಲತ್ತ ನೀನು ಅದೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ಆ ನನ್ನ ಮಗ ನನ್ನ ಮೇಲೆ ಕೆಕ್ಕಿಸ್ತಾನೆ, ನೀನೇನಾದರೂ ರಜಾ ಹಾಕಿದ್ರೆ ನಿಮ್ಮ ಮನೆ ಮೆಟ್ಟು ಹೊಸ ತುಳಿಯಲ್ಲ, ನಿನ್ನನ್ನು ಮಾತಾಡ್ಸಲ್ಲ, ನಮ್ಮ ವಿಶ್ವಾಸ ಇಲ್ಲಿಗೆ ರದ್ದು ಅಂತ ಹೇಳಿ ಸತ್ಯ. ನಾನು ತಕ್ಷಣವೇ ಏನು ಮಾಡಿದೆ, ಆ ತಾಯಿನೇ ನನ್ನ ಬಾಯ ಗೊತ್ತಿಲ್ಲ, ಅಣ್ಣ ನನ್ನ ಬ್ರೆಡ್ ಮಂಜಣ್ಣಗೆ ಅಂತ ಅಲ್ಲ, ನಿಮ್ಮ ಜೊತೆ ನಿಮ್ಮ ಜೊತೆ ಉಳಿದ ಸದಸ್ಯರು ಕರ್ಕೊಂಬಂದರು ನಾನು ಹಾಕಲ್ಲ, ಒಂದು ವೇಳೆ ಕರ್ಕೊಬಂದು ನೀನು ಹಾಕು ಅಂತ ಕೇಳಿದ್ರು ನಾನು ಹಾಕಲ್ಲ, ನಾನು ಸಹ ಮಾತು ಬಿಟ್ಬಿಡ್ತೀನಿ, ನಿಮ್ಮ ಪ್ರೀತಿ ವಿಶ್ವಾಸನೇ ಬೇಡ ಅಂತ ನಾನು ಹೇಳಿದ ಸತ್ಯ. ಹಾಂ ಹಂಗೆ ಆಮೇಲೆ ನಾನು ಹೆಂಗೆ ಕರ್ಕೊಬರ್ಲಿ, ನಾನು ಕರ್ಕೊಬರಲ್ಲ, ಅದು ನಿನ್ಗೆ ಬಯಸಿದ ಬಂದ ಭಾಗ್ಯ, ನಿನಗೆ ಆ ಮಾರಮ್ಮ ತಾಯಿ ಕೊಟ್ಟಿದ್ದು ಭಿಕ್ಷೆ ಅಮ್ಮ, ಯಾಕೆ ನೀನು ಕೇಳೋಕ್ಕಾಗ್ತದೆ ಆ ಸೀಟ್ನ ಅಂದಿದ್ದು ಸತ್ಯ ಸರ್. ಯಾಕೆಂದರೆ ದಯವಿಟ್ಟು ಇವತ್ತು ನಾನು ಹೇಳ್ತಾ ಇದ್ದೀನಿ, ಇನ್ನೂ ನಾಲ್ಕೇ ನಾಲ್ಕು ತಿಂಗಳಿತ್ತು, ಎಲ್ಲೂ ಪ್ರಸ್ತಾಪ ಮಾಡೋದು ಬೇಡ. ಯಾಕೆಂದರೆ ಊರಿನ ಹಿರಿಯರು, ನಾನು ಸತ್ಯನೇ ಹೇಳೋದು. ಯಾಕೆ ಬೇಕು, ಎಷ್ಟೇ ಅಡೆತಡೆಗಳು ಬಂದ್ರೂ ನಮ್ಮ ತಾವರೆಕೆರೆ ಪಂಚಾಯತಿ ಕೆಟ್ಟ ಹೆಸರು ಬರುತ್ತೆ, ಏನೂ ಬೇಡ ಅಂತ ಮನಸ್ಸಿನಲ್ಲಿ ನೋವು ತಿನ್ಕೊಂಡು ನಮ್ಮ ಮನೆಯವ್ರ ಹತ್ರ ಹಂಚ್ಕೊಂಡು ನಮ್ಮ ಅಮ್ಮನ ಹತ್ರ ಹಂಚ್ಕೊಂಡು ಇದ್ದೆ. ಇವತ್ತು ನನಗೆ ಬಿಡೋದಿಲ್ಲ ಹೇಳೋಕ್ಕೂ ನನಗೂ ಸ್ವಲ್ಪ ಮನಸ್ಸು ಬೇಜಾರು. ಯಾಕೆಂದರೆ ನಾನು ಹೇಳಲೇಬೇಕು, ಯಾವಾಗ ಒಂದು ಅಧ್ಯಕ್ಷ ಮೇಲೆ, ಒಂದು ಎಸ್ ಟಿ ಮಹಿಳೆ ಮೇಲೆ ಇಲ್ಲದ ಇಲ್ಲದ ಸಲ್ಲದ ಅಪಪ್ರಚಾರ ಮಾಡಿದಾಗ ನಾನು ಹೇಳಲೇಬೇಕು ಅಲ್ವಾ, ಹೇಳಲೇಬೇಕು. ಅದಕ್ಕೆ ಫಸ್ಟು ಫಸ್ಟು ಅಂತ ಮೆಟ್ಲಿಂದ ಯಾಕೆ ಈ ಥರ ಹಿಂಗೆ ಮಾಡಿದ್ರು ನಮ್ಮ ಮಾಜಿ ಅಧ್ಯಕ್ಷರು ಅನ್ನೋದಕ್ಕೆ ಕಾರಣ ಇಲ್ಲಿಂದ ನಾನು ಹೇಳ್ಕೊಂಬರ್ತಾ ಇರೋದು. ಸೊ ಇಲ್ಲೆಲ್ಲ ಆಯಿತು ಸರ್, ಆಯ್ತು ಅಣ್ಣ, ನಾವು ಹೇಳಿದ್ವಿ, ನಾನು ಕೊಡಲ್ಲ, ನಾನು ಕೊಡಲ್ಲ ಅವ್ರಿಗೆ ಅಂತಲ್ಲ, ನೀವು ಯಾರು ಕರ್ಕೊಂಬಂದು ನಾನು ಕೊಡಲ್ಲ ಅಂದಿದ್ದು ಸತ್ಯ. ಎಲ್ಲ ಆಯಿತು ಸರಿ, ಆಯಿತು ಎಲ್ಲ ಒಂದು ಮುಗೀತು ಅಲ್ಲಿಗೆ. ನಾನು ಅಲ್ಲಿ ಸುಮ್ಮನೆ ಆಗೋಗ್ಬಿಟ್ಟೆ. ಏನೋ ಅನಿವಾರ್ಯ ಕಾರಣದಿಂದ ಅವ್ರಿಗೆ ಸ್ವಲ್ಪ ನಿಮಗೆಲ್ಲ ವಿಷಯ ಗೊತ್ತಿತ್ತೆ, ಅವರು ಇದಾಯಿತು, ಮರಣ ಒಂದು ಎಲ್ರಿಗೂ ಅದೊಂದು ದುಃಖದ ಸಂಗತಿ.
ಮರಣ ಹೊಂದಿ
ಮರಣ ಒಂದಾದ್ಮೇಲೆ ಏನಂತ ಕ್ರಿಯೇಟ್ ಮಾಡಿಬಿಟ್ರು, ಇದ್ದೇ ಕೆಂಪೇಗೌಡರು ಕೊಡಬೇಡ ಅಂತಿದ್ದು ಇವರೇ ನನಗೆ, ಹ್ಞೂ ಪ್ರಮಾಣ ಮಾಡಿಸ್ಕೊಂಡಿದ್ದು ಇವರೇ ನನಗೆ. ಏನಂತ ಕ್ರಿಯೇಟ್ ಮಾಡಿಬಿಟ್ರು, ಇದು ನೋಡ್ದಾ ಕೊಡಬೇಕಿತ್ತು ಪಾಪ, ಏನೇ ಊಹಾಪೋಹಗಳು ಅವ್ರಿಗೆ ಎರಡು ಎರಡು ನೆಲಗಿದೆ. ನನಗೆಲ್ಲ ಚೆನ್ನಾಗಿ ಅರ್ಥ ಆಗೋಯ್ತು, ಹೆಂಗೆ ಬೇಕಾದರೂ ಟರ್ನ್ ಆಗ್ತಾರೆ ನಮ್ಮ ಮಾಜಿ ಅಧ್ಯಕ್ಷರು, ಯಾವ ಥರ ಬೇಕಾದರೂ ಮಾತಾಡ್ತಾರೆ. ಬಟ್ ನಮಗಿಲ್ಲ, ನಾನು ಒಂದೇ ಸತ್ಯ, ಒಂದೇ ನೆಲಗೆ, ನಾನು ಒಂದೇ ನೇರ ನುಡಿ, ನಾನು ಅವತ್ತೊಂದು ಮಾತು ಇವತ್ತೊಂದು ಮಾತು ಅಲ್ವೇ ಅಲ್ಲ ಹೋಗ್ತಾರೆ. ಸೊ ಆದಮೇಲೆ ಅವರು ಮರಣ ಹೊಂದ್ತಾರೆ. ಅವತ್ತಿಂದ ಸ್ವಲ್ಪ ಆ ಜಾಗಕ್ಕೆ ಉಪಾಧ್ಯಕ್ಷರು ಬರ್ತಾರೆ. ಉಪಾಧ್ಯಕ್ಷರು ಬಂದಮೇಲೆ ಅದಕ್ಕೆ ಮುಂಚೆ, ಯಾಕೆ ನಾನು ಇಲ್ದಿದ್ದೆಲ್ಲ ಹೇಳಬಾರ್ದು, ಬ್ರೆಡ್ ಮಂಜಣ್ಣಗೆ ರಜಾಕಮ್ಮ ಅಂತ ಕೆಲವು ಸದಸ್ಯರು ಕೇಳಿದ್ರು ಬಂದು. ಇದ್ರ ಜೊತೆಗೆ ಟಿ ಜಿ ನರಸಿಂಹಮೂರ್ತಿ ಅಣ್ಣನು ನಮ್ಮ ಮನೆ ಹತ್ರಕ್ಕೆ ಬಂದು ಕೇಳಿದರು, ನೋಡು ಏನೋ ಅವ್ರು ಒಳ್ಳೆ ಹಿರಿಯ ವ್ಯಕ್ತಿ, ನೋಡಲ್ಲ ತಮ್ಮ ಹಾಕು ಅಂತ. ನಾನು ಯಾರಿಗೂ ನಾನು ಇಲ್ಲ ಅಣ್ಣ ಬಿಲ್ಕುಲ್ ಆಗಲ್ಲ, ನಾನೇನು ಕಣ ರಜೆ ಹಾಕಬೇಕು, ಹಾಕಲ್ಲ, ಅದು ನಂಗೆ ಬಂದಿರೋದು ಭಾಗ್ಯ. ನಂಗೆ ನೈಂಟಿ ತ್ರೀಯಿಂದ ನಮ್ಮ ಕ್ಯಾಟಗರಿಗೆ ಇಲ್ಲಿವರೆಗೂ ನಮ್ಗೆ ಬಂದಿರಲಿಲ್ಲ. ನಮ್ಮ ಮನೆಯವ್ರು ಒಂದು ತಾಯಿ ಸೇವೆ ಮಾಡ್ತಾರೆ, ಅದ್ರ ಭಾಗ್ಯದ ಫಲ, ನಮ್ಮ ಪೂರ್ವಿಕರು ಮಾಡಿದ ಫಲ, ನಮ್ಮ ತಂದೆ ತಾಯಿ ಮಾಡಿದಂಥ ಫಲ, ಗುರು ಹಿರಿಯರು ಮಾಡಿದಂಥ ಫಲ ನನಗೆ ಸಿಕ್ಕೈತೆ. ನಾನು ಯಾಕಣ್ಣ ನಾನು ರಜೆ ಹಾಕಬೇಕು ಅಂತ ನಾನು ಹೇಳಿದ ಸತ್ಯ. ಅಲ್ಲಮ್ಮ, ನಾನು ಕೇಳೋದು ಕೇಳಿದ್ದೀನಿ, ಅದು ನಿಮ್ಗೆ ಬ ಸಿಕ್ಕಿರೋದೊಂದು ಅದೃಷ್ಟ, ನೋಡು ಒಳ್ಳೆ ಮನುಷ್ಯ ಅಂತ ಅಂದಿದ್ದು ನಿಜ. ನಾನು ಅವತ್ತೂ ನನ್ನ ತಲೆ ನೆಲಕ್ಕಿಟ್ಬಿಟ್ಟೆ, ಕೊಡಿಲ್ಲ. ಇದೇ ನಮ್ಮ ಊರಿನ ಮುಖ್ಯಸ್ಥರು ಬಂದು ಕೇಳಿದ್ದಾರೆ, ಮುಖಂಡರು ಬಂದು ಕೇಳಿದ್ದಾರೆ, ಎಲ್ಲ ಬಂದು ಕೇಳಿದ್ದಾರೆ. ಇವತ್ತು ನನ್ನನ್ನು ಆ ಪಕ್ಷಕ್ಕೆ ಅಂತ ವಿಂಗಡಿಸ್ಬಿಟ್ಟಿದ್ದಾರಲ್ಲ, ಅಂಥವರೇ ಬಂದು ಕೇಳಿದ್ರು. ಯಾವ ಪರ? ಮಂಜುನಾಥ್ ಪರನೇ ಬಂದು ಕೇಳಿದ್ರು. ನಾನು ರಜಾ ಕೊಡಿಲ್ಲ ಸರ್. ಸೊ ಹೀಗೆ ನಡೀತಾ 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 ಬ್ರೆಡ್ ಮಂಜಣ್ಣವರು ಮರಣ ಹೊಂದರು, ಅಕಾಲಿಕ ಮರಣ ಹೊಂದರು. ಸೊ ಇವಾಗ ಆ ಸ್ಥಾನಕ್ಕೆ ಬೇರೆ ಉಪಾಧ್ಯಕ್ಷರು ಬರ್ತಾರೆ. ಬಂದಾಗ ಕೇಳ್ತಾರೆ. ಅಲ್ಲಿಂದ ನಮಗೆ ಜರ್ನಿ ಸ್ಟಾರ್ಟ್ ಆಯಿತು. ನನ್ನ ಮಾತಿಗೆ ಬೆಲೆ ಇಲ್ಲ ಇವಾಗ ಅಮ್ಮಂಗೆ. ಏನು ಸರ್, ನಾನು ಹೇಳ್ತೀನಲ್ಲ, ಎಲ್ಲೆಲ್ಲಿ ಅವ್ರು ಮೀಟಿಂಗ್ ಮಾಡಿದ್ದಾರೆ, ಎಲ್ಲೆಲ್ಲಿ ನನ್ನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳು ಬ್ಯಾಡ್ ವರ್ಡ್ಸ್ಗಳು ಯೂಸ್ ಮಾಡಿದ್ದಾರೆ, ಎಲ್ಲ ಅವ್ರ ಜೊತೇಲಿ ಇದ್ದವರೇ ಬಂದು ನನಗೆ ಹೇಳಿದ್ದಾರೆ.
ಎಲ್ಲ ಕೆಟ್ಟ ಕೆಟ್ಟ ಮಾತುಗಳೇ,
ಕೆಟ್ಟ ಕೆಟ್ಟ ಮಾತುಗಳೇ, ಅವಳದೇ ನಡಿಬೇಕು, ಅವಳದೇ ಮಾಡಬೇಕು, ಇನ್ನೂ ಕೆಟ್ಟ ಕೆಟ್ಟ ಮಾತುಗಳೇ,
ಇನ್ನೂ ಕೆಟ್ಟ ಕೆಟ್ಟ ಮಾತುಗಳು. ಅದು ಮೀಡಿಯಾ ಮೀಡಿಯಾ ಮುಂದೆ ನಾವು ಹೇಳೋಕ್ಕಾಗಲ್ಲ ಅದನ್ನು.
ಹಿಂದೆ ಮುಂದೆ ನಾನು ಹೇಳೋಕ್ಕಾಗಲ್ಲ. ಹಾಂ, ಹಿಂಗೆ ಒಂದು ಎಸ್ ಟಿ ಮಹಿಳೆನ ನೀವು ಈ ಥರ ಮಾಡೋದು, ಇದು ನಿಮ್ಗೆ ನ್ಯಾಯನಾ?
ಇನ್ನು ನೀವು ಸಪೋರ್ಟ್ ತಗೊಂಡು ನನಗೆ ಬೆನ್ನು ತಟ್ಟಿ ಅಪ್ರಿಷಿಯೇಟ್ ಮಾಡಿ, ಬಾರಮ್ಮ ಹಿಂಗಲ್ಲ ಈ ಥರ ಕೆಲಸ ಮಾಡ್ಸೋಣ, ನಮ್ಮ ತಾವರೆಕೆರೆ ಅಭಿವೃದ್ಧಿ ಮಾಡೋಣ, ನಿನ್ನ ಜೊತೆಗೆ ನಾವು ನಿಂತ್ಕೋತೀವಿ, ಬೆನ್ನೆಲುಬಾಗಿ ನಿಂತ್ಕೋತೀವಿ ಅಂತ ನೀವು ಸಪೋರ್ಟ್ ಮಾಡಿದ್ರೆ ನನಗೆ ರಜಾ ಹಾಕಲಿಲ್ಲ ಅಂತ ಒಂದೇ ಕಾರಣಕ್ಕೋಸ್ಕರ ಅಣ್ಣಯ್ಯ ಇವತ್ತು ನನಗೆ ಮೀಡಿಯಾಗಳ ಮುಖಾಂತರ ದುಡ್ಡು ತಿಂದವಳೆ ಅಂತ ಆರೋಪ ಮಾಡಿಬಿಟ್ರಲ್ಲ. ಬನ್ನಿರಿ ದೇವಸ್ಥಾನ ಹತ್ರಕ್ಕೆ, ನಾನು ಬರ್ತೀನಿ, ಕರ್ಪೂರ ತಗೋತೀನಿ, ಹಚ್ಚೋಣ, ಯಾರು ತಿಂದರೋ ಅವ್ರು ಬರ್ತಾರೆ ಈಚೆಗೆ. ದಯವಿಟ್ಟು ಈ ಥರ ಇಲ್ಲ ಸಲ್ಲದ ಆಪಾದನೆ ಮಾಡಬೇಡಿ. ಆಯಿತು ಸರ್, ಮತ್ತೆ ಎಲ್ಲರ ಉಪಾಧ್ಯಕ್ಷರಿಗೆ ಅವ್ರ ರಜೆ ಕೊಡು, ಇವ್ರ ರಜೆ ಕೊಡು, ವಿಜಯ್ ಕುಮಾರ್ ಅವ್ರಿಗೆ ಮಾಡ್ತೀನಿ, ಉಪಾಧ್ಯಕ್ಷ ಆಗಿದ್ರು, ಸೊ ಅವರು ಕೊಡು ಕೊಡು ಅಂತ ಹಿಂಸೆ ಮಾಡಿದ್ರು.
ಇನ್ನೂ ಕೆಲವು ಜನ ಆಗ್ತಾರೆ ಉಪಾಧ್ಯಕ್ಷರುಗಳು, ನೀನು ಕೊಟ್ಟರೆ ಬೇಗ ಬೇಗ ಕೊಟ್ಟರೆ ನಾವು ಇನ್ನೂ ನಾಲ್ಕೈದು ಜನ ಮಾಡ್ತೀವಿ, ಅವ್ರಿಗೆಲ್ಲ ರಜಾ ಹಾಕಿಂತಿ ಅಂತ ಕೇಳಿದ್ರು.
ಕೇಳಿದ್ರು, ಹೇಳ್ಬಿಡು.
ನಾವು ಇಲ್ಲ ಅಂತಲೇ ಹೇಳ್ಬಿಟ್ಟು ಜಯಕುಮಾರ್ ಒಂದೇ ಒಬ್ರಿಗೆ ಅಂತ ಕೇಳಿಲ್ಲ, ಇನ್ನೂ ಅವ್ರ ಅವ್ರ ಬೇಕಾದವ್ರಿಗೆ, ಅವ್ರಿಗೆ ವಿಶ್ವಾಸದಲ್ಲಿರೋರಿಗೆ ಅವ್ರಿಗೆ ಕೇಳಿದ್ರು, ಇನ್ನು ಇವ್ರನ್ನೆಲ್ಲ ಮಾಡ್ತೀವಿ ಅಂತ ಕೇಳಿದ್ರು.
ಹಾಂ,
ನಾವಿಲ್ಲ ಅಂತಲೇ ಹೇಳಿ, ನಾವಿಲ್ಲ ಕೊಡಲ್ಲ ಅಂತಲೇ ಹೇಳಿ.
ಒಂದು ತಿಂಗಳು ಇವ್ರಿಗೊಂದು ತಿಂಗಳು, ಅವ್ರಿಗೊಂದು ತಿಂಗಳು, ಅವ್ರಿಗೊಂದು ತಿಂಗಳು, ಇವ್ರಿಗೊಂದು ತಿಂಗಳು ಕೊಡಮ್ಮ ಏನೋ ಅಂತಂದು. ನಾನು ಬಿಲ್ಕುಲ್ ಇಲ್ಲ ಅಂತಂದೆ. ಯಾಕೆಂದರೆ ನಾನು ಕೊಟ್ಟಿದ್ರು ಹೇಳ್ತಾರೆ ಇವತ್ತೇನೋ ಹಂಗೆ ಅಂತಾರೆ, ತಿರ್ಗಿ ಅವರೇ ಉಲ್ಟಾ ಆಗ್ಬಿಡ್ತಾರೆ. ನೋಡ್ದೆ ಆ ಅಮ್ಮಂಗೆ ಬಂದು ಬಯಸದ ಬಂದ ಭಾಗ್ಯ ಅವ್ರ ಸೀಟ್ನ ಮಾರ್ಕೊಂಡ್ರು, ಎಷ್ಟು ದುಡ್ಡು ಕೊಟ್ಟಿದ್ರೋ ಏನೋ ಅಂತ ಗಿಮಿಕ್ಕುಗಳು ಇದಾವೆ ಇಲ್ಲಿ. ನಾನೆಲ್ಲ ಎ ಟು ಝೆಡ್ ಕೂಲಂಕುಷವಾಗಿ ಎಲ್ಲ ಅರ್ಥ ಮಾಡಿಕೊಂಡೆ ನಾನು ಮಂಡ ಬಿದ್ದು ಕೂತಿರೋದು. ಇಲ್ಲ ಸಲ್ಲದ ಆರೋಪ ಮಾಡೇ ಮಾಡ್ತಾರೆ. ನಾನೊಂದು ಮಾನವೀಯತೆ ದೃಷ್ಟಿಯಿಂದ ಕೊಟ್ಟರು ಇಲ್ಲ ಸಲ್ಲದ ಆರೋಪ ಮಾಡೇ ಮಾಡ್ತಾರೆ. ಆಮೇಲೆ ಅವ್ರ ಮನೆಯವ್ರಿಗೆ ಎತ್ತಿಕ್ಬಿಡ್ತಾರೆ, ಸಾರ್ವಜನಿಕರು ಎತ್ತಿ ಎತ್ತಿ ಎತ್ತಿಕ್ಬಿಡ್ತಾರೆ. ನೋಡ್ದಾ ಬ್ರೆಡ್ ಇವಾಗ ಈಗ ಬರ್ತಾರೆ, ಇವ್ರ ಮೆಂಬರ್ಸ್ ಕೊಡಿ, ಇವ್ರ ಮೆಂಬರ್ ಕೊಡಿ ಅಂತ ನಾನು ಕೊಟ್ಟೆ ಅಂತ ಅಂದ್ಕೊಳ್ಳಿ. ಆಮೇಲೆ ಏನು ಮಾಡ್ತಾರೆ, ಹಿಂದೆ ಬರ್ತಾರೆ, ನೋಡ್ದೇನಮ್ಮ ನೋಡ್ದೇನ್ರೋ ಬ್ರೆಡ್ ಕೊಡು ಅಂದ್ರೆ ಕೊಡಲಿಲ್ಲ, ಹೆಂಗೆ ಕೊಟ್ಟವ್ರೆ, ಏನಿಲ್ವಾ, ಏನು ಬಿಚ್ಚಿರಿ ಬಿಚ್ಚಿರುತ್ತೆ ಕೊಟ್ಟಿರೋ ತಗೊಳ್ರಿ ಅಂತ ಈ ಥರನೂ ಊಹಾಪೋಹ ಮಾಡ್ತಾರೆ. ಎಲ್ಲ ನಾನು ಅರ್ಥ ಮಾಡಿಕೊಂಡು ಕೂಲಂಕುಷವಾಗೆ ನೋಡಿ ನಾನು ಕೊಟ್ಟಿರೋ ತಾಯಿ, ನನ್ನ ಸೀಟು, ನನ್ನ ಗಂಡ ನಮ್ಮ ಯಜಮಾನರು ದೇವ್ರ ಸೇವೆ ಮಾಡ್ತಾರೆ, ನಾನು ಜನಸೇವೆ ಮಾಡ್ತಿದ್ದೀನಿ ಅಷ್ಟೇ. ಯಾವುದೇ ಕಾರಣಕ್ಕೂ ನನಗಾಗಲಿ ಈ ಸೀಟ್ಗಾಗಲಿ ಧಕ್ಕೆ ಬರೋಂಥ ಕೆಲಸ ನಾನು ಮಾಡಲ್ಲ.